ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಕನ್ನಡ ನಾಮಫಲಕ ಇಲ್ಲದ ಅಂಗಡಿ ವಿರುದ್ಧ ಕಾವಲುಪಡೆಯ ಖಂಡನೆ. ಗುಂಡ್ಲುಪೇಟೆ, ಏ. 17. ಕರ್ನಾಟಕ ಕಾವಲು ಪಡೆಯವರ ವತಿಯಿಂದ ಇಂದು ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿರುವ ಒಂದು ಚಿಪ್ಸ್ ಅಂಗಡಿ ಹಾಗೂ ಟೀಚರ್ಸ್ ಲೇಔಟ್ ನಾಮಫಲಕಗಳು ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿ ಇರುವುದನ್ನು ಖಂಡಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷ ಎ. ಅಬ್ದುಲ್ ಮಾಲಿಕ್ ಮಾತನಾಡಿ, ಗುಂಡ್ಲುಪೇಟೆ ಗಡಿಭಾಗವಾಗಿದ್ದರೂ ಕನ್ನಡಕ್ಕೆ ಆದ್ಯತೆ. ಯಾವುದೇ ನಾಮಫಲಕದಲ್ಲಿ ಕನಿಷ್ಠ 60% ಭಾಗ ಕನ್ನಡ ಭಾಷೆಯಲ್ಲಿರಬೇಕು ಎಂದು ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಯಾಧ್ಯಕ್ಷ ಅಬ್ದುಲ್ ರಶೀದ್, ತಾಲೂಕು ಗೌರವಾಧ್ಯಕ್ಷ ರಾಮೇಗೌಡ, ಟೌನ್ ಉಪಾಧ್ಯಕ್ಷ ಸಾದಿಕ್ ಪಾಷ, ಸಂಘಟನಾ ಕಾರ್ಯದರ್ಶಿ ಮಿಮಿಕ್ರಿ ರಾಜು ಹಾಗೂ ಇತರ ಕಾವಲುಪಡೆ ಕಾರ್ಯಕರ್ತರು ಸಂಘಟಿಸಿದರು.
ನಮ್ಮ ಗುಂಡ್ಲುಪೇಟೆ ರಾಷ್ಟ್ರೀಯ ಹೆದ್ದಾರಿಲಿರ್ತಕ್ಕಂಥ ಸುಲ್ತಾನ್ ಬತ್ತಿ ರಸ್ತೆ ಇರತಕ್ಕಂತಹ ಟೀಚರ್ಸ್ ಲೇಔಟ್ನಲ್ಲಿ ಅವರ ಒಂದು ಲೇಔಟಿನ ಹೆಸರು ಟೀಚರ್ಸ್ ಲೇಔಟ್ ಹಾಕಿದ್ದಾರೆ. ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿ ಹಾಕಿರ್ತಕ್ಕಂಥದ್ದು ತುಂಬ ಖಂಡನೀಯವಾದದ್ದು. ನಾವು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ, ಲೇಔಟ್ ಮಾಲೀಕರಿಗೆ. ಅವರೇನು ಅವ್ರ ಹೆಸರು ರಂಗಸ್ವಾಮಿ ಗೌಂಡರ್ ಅಂತ. ಈಗ ತಾನೇ ಕರೆ ಮಾಡಿ ಫೋನ್ ಮುಖಾಂತರ ಹೇಳಿದಾಗ ನಮಗೆ ವಿಚಾರ ಗೊತ್ತಿದ್ದಿಲ್ಲ. ಈಗಲೇ ನೀವು ಮೊದಲನೇದಾಗಿ ಹೇಳಿದ್ದೀರಿ. ಹಾಗಾಗಿ ಖಂಡಿತ 15 ದಿನದಲ್ಲಿ ನಾನು ಖಂಡಿತವಾಗಿ ಬದಲಾವಣೆ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. 15 ದಿವಸದಲ್ಲಿ ಏನಾದರೂ ಬದಲಾವಣೆ ಮಾಡಿಲ್ಲ ಅಂದರೆ ಮುಂದಿನ ಕ್ರಮ ಬೇರೆ ಅಧಿಕಾರಿಗಳ ಮುಖಾಂತರ ಬೇರೆ ಕ್ರಮ ವಹಿಸುವುದಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಶುಭವಾಗಲಿ. 60% ಭಾಗ ಕನ್ನಡ ಇರಬೇಕು, ಮಿಕ್ಕಿದ 40 ಭಾಗ ಯಾವ್ದು ಬೇಕಾದ್ರೂ ಹಾಕೊಂಡು ನಮಗೆ ಅಭ್ಯಂತರ ಇಲ್ಲ. ಯಾವುದೇ ಭಾಷೆ ವಿರೋಧಿಗಳು ನಾವೆಲ್ಲ. ಕರ್ನಾಟಕದಲ್ಲಿ ಕನ್ನಡ ಮೊದಲನೇ ಆದ್ಯತೆ ಕೊಡಬೇಕು ಅನ್ನೋದು ನಮ್ಮ ಕರ್ನಾಟಕ ಕಾವಲು ಪಡೆ ಆಗ್ರಹವಾಗಿದೆ. ಗುಂಡ್ಲುಪೇಟೆಯಲ್ಲಿ ನಮ್ಮ ಹೇಳಿಕೆ, ನಮ್ಮದು ಗಡಿ ಭಾಗ, ಯಾವುದೇ ಒಬ್ಬರು ಅಂಗಡಿ ಆಗಲಿ, ಮಳಿಗೆಗಳಾಗಲಿ, ಲೇಔಟ್ಗಳಾಗಲಿ, ನಾಮಫಲಕ ಹಾಕುವಾಗ ನೀವು ಗಮನ ಹರಿಸಿ 60% ಭಾಗ ಕನ್ನಡಕ್ಕೆ ಮೊದಲಾದ್ಯತೆ ಕೊಡಬೇಕು ಅನ್ನೋದು ನಮ್ಮ ಕರ್ನಾಟಕ ಕಾವಲು ಪಡೆಯ ಆಗ್ರಹವಾಗಿದೆ. ಶುಭ. ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ರಾಷ್ಟ್ರೀಯ ಹೆದ್ದಾರಿಲಿರ್ತಕ್ಕಂಥ ಸುಲ್ತಾನ್ ಬತ್ತಿ ರಸ್ತೆಯಲ್ಲಿರ್ತಕ್ಕಂತಹ ಮಲಬಾರ್ ಚಿಪ್ಸ್ ಅಂಗಡಿ ಅನ್ನೋ ಒಂದು ಅಂಗಡಿ ಈಗ ಸುಮಾರು ಒಂದು ವಾರ ಆಗಿದೆ. ಈ ಅಂಗಡಿ ತೆಗೆದು ಓಪನ್ ಮಾಡಿ ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲೇ ನಾಮಫಲಕ ಇರುವುದು ಬಹಳ ಖಂಡನೀಯವಾದುದು. ಅವರಿಗೆ ಕೂಡಲೇ ಅವರ ಅಂಗಡಿ ಮಾಲೀಕರಿಗೆ ಸಂಪರ್ಕ ಮಾಡಿದಾಗ ಅವರು ಈ ಊರಲ್ಲಿಲ್ಲ, ಕೇರಳದಲ್ಲಿದ್ದೇನೆ, ಇದ್ರ ಬಗ್ಗೆ ನನಗೆ ಗೊತ್ತಿತ್ತಿಲ್ಲ, ಖಂಡಿತ 2 ದಿನ ಕಾಲಾವಕಾಶ ಕೊಡಿ, 2 ದಿವಸದಲ್ಲಿ ನಾನು ಈ ಬೋರ್ಡನ್ನು ತೆರವುಗೊಳಿಸಿ ಕನ್ನಡದಲ್ಲಿ ಹಾಕ್ತೀನಿ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಬಂದು ಅವ್ರಿಗೆ ಎಚ್ಚರಿಕೆಯನ್ನು ಕೊಡುವ ಮೂಲಕ ನಾವು ಹೋಗ್ತಾ ಇದ್ದೇವೆ. 2 ದಿನದಲ್ಲಿ ಅವ್ರು ಏನಾದರೂ ಬದಲಾವಣೆ ಇಲ್ಲ ಅನ್ನೋದಾದರೆ ಖಂಡಿತ ಈ ಏನು ನಾಮಫಲಕ ಇದೆ, ಈ ಆಂಗ್ಲ ನಾಮಫಲಕಕ್ಕೆ ನಾವು ಮಸಿ ಬಳಿತೀವಿ ಅನ್ನೋವಂಥ ಮಾತು ಅವರಿಗೆ ನೇರವಾಗಿ ನಾವು ಹೇಳಿದ್ದೇವೆ. 2 ದಿವಸದಲ್ಲಿ ಚೇಂಜ್ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಬಂದು ನಾವು ಅವ್ರ ಮಾತಿಗೆ ಒಂದು ಯಾಕಂದರೆ ನಾವು ಬೇರೆ ಭಾಷೆಗಳ ವಿರೋಧಿಗಳು ನಾವಲ್ಲ. ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಿ, ಇನ್ನು ಇತರ ಭಾಷೆಗಳು ಎಲ್ಲವೂ ಹಾಕ್ಕೊಳ್ಳಿ. 60 ಭಾಗ ಕನ್ನಡ ಮತ್ತು ಉಳಿದ ಭಾಗ 40 ಭಾಗ ನೀವು ಯಾವ ಭಾಷೆ ಬೇಕಾದ್ರೆ ಹಾಕ್ಕೊಳ್ಳಿ ಅಂತ ಹೇಳಿದ್ದೇವೆ. ಮತ್ತು ಹಾಗೆಯೇ ಪಕ್ಕದಲ್ಲಿ ಶಕ್ತಿಮಾನ್ ಅನ್ನೋ ಒಂದು ನಮ್ಮ ರೈತರಿಗೆ ಸಂಬಂಧಪಟ್ಟಂಗೆ ಒಂದು ಅಂಗಡಿ ಕೂಡ ಇದೆ. ಅದರಲ್ಲೂ ಕೂಡ 80% ಭಾಗ ಬರೀ ಆಂಗ್ಲ ಭಾಷೆಯಲ್ಲಿದೆ, 10 ಭಾಗ ಮಾತ್ರ ಕನ್ನಡ ಭಾಷೆಯಲ್ಲಿದೆ. ಅವ್ರಿಗೂ ಕೂಡ ನಾವು ಹೇಳಿದ್ದೇವೆ. ಅವರು ಕೂಡ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇರಂಥ ಒಬ್ಬರು, ಖಂಡಿತ ನಾವು ಮಾಲೀಕರು ಬಂದು ಕೂಡಲೇ ಹೇಳ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ. ಅವ್ರಿಗೂ ಕೂಡ ನಾವು ಕಿವಿ ಮಾತು ಹೇಳ್ತೇವೆ. ಕರ್ನಾಟಕದಲ್ಲಿ ಬಂದ ಮೇಲೆ ನೋಡಿ, ಈ ನೆಲದ ನೀರು ಬೇಕು, ಅನ್ನ ಬೇಕು, ಸಂಪಾದನೆ ಬೇಕು. ಕನ್ನಡಕ್ಕೂ ಅದೇ ರೀತಿ ನೀವು ಮುಖ್ಯತ್ವ ಕೊಡಬೇಕು ಅನ್ನೋದು ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಆಗ್ರಹಿಸ್ತಾ ಇದ್ದೇವೆ. ಜೈ ಕನ್ನಡ, ಜೈ ಭುವನೇಶ್ವರಿ.